ಎಲ್ಲ ಗೃಹಲಕ್ಷ್ಮಿಯರ ಅಕೌಂಟ್ಗೆ 4000 ರೂಪಾಯಿ ಹಣ ಜಮೆಯಾಗಿದೆ. ಒಮ್ಮೆ ಬಾರಿ ನೀವು ಕೂಡ ಚೆಕ್ ಮಾಡಿ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಖಾತೆಗೆ ಹಣವನ್ನ ಹಾಕಲಾಗಿದೆ ಎಂಬುವ ಮಾಹಿತಿ ಸರ್ಕಾರದಿಂದ ಬಂದಿರುವಂತದ್ದು. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಹಾಗೂ ಬಂಪರ್ ಸಿಹಿ ಸುದ್ದಿ. ಏನಪ್ಪಾ ಸಿಹಿ ಸುದ್ದಿ, ಅದನ್ನು ಕೂಡ ನೋಡೋಣ. ಇನ್ನು UHID sticker ನಿಮ್ಮ ಮನೆ ಗೋಡೆ ಮೇಲೆ ಅಂಟಿಸಿದ್ದು ನಿಮ್ಮ ಮನೆಗೆ ಇನ್ನೂ ಕೂಡ ಶಿಕ್ಷಕರು ಬಂದಿಲ್ವಾ ವೀಕ್ಷಕರೇ? ಈಗ ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿ ವಿಸ್ತೀರಣೆ, ಮತ್ತೆ 10 ದಿನಗಳ ಕಾಲ ಕರ್ನಾಟಕ ರಾಜ್ಯಾದ್ಯಂತ ಶಾಲೆಗಳನ್ನ ಬಂದ್ ಮಾಡಿ ಆದೇಶ ಕೊಡಲಾಗಿದೆ. ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ ವೀಕ್ಷಕರೇ. ಹಾಗೆ ಮತ್ತೆ ಅರ್ಧಕ್ಕೆ ನಿಂತ ಬಿಗ್ ಬಾಸ್, ಬಿಗ್ ಬಾಸ್ ಮನೆಗೆ ಬೀಗವನ್ನ ಹಾಕಲಾಗಿದೆ. ಹೌದು ವೀಕ್ಷಕರೇ, ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಸೀಸನ್ 12 ಬಂದ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಇದರ ಬಗ್ಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಸದ್ಯಕ್ಕೆ ಇಡೀ ಕರ್ನಾಟಕದಲ್ಲಿ ಬಿಗ್ ಬಾಸ್ ವೀಕ್ಷಕರಿಗೆ ಶಾಕಿಂಗ್ ಸುದ್ದಿ. ಇನ್ನೊಂದು ಕಡೆಗೆ ಬಂಗಾರದ ಬೆಲೆ ದಾಖಲೆ ಮುರಿದು ಮುಂದೆ ನುಗ್ಗಿದ್ದು, ಇತಿಹಾಸದಲ್ಲೇ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ 1,24,000 ರೂಪಾಯಿ ಗಡಿ ಟಚ್ ಆಗಿದೆ ಬಂಗಾರ ಬೆಲೆ. ಇನ್ನು ಬೆಳ್ಳಿ ದರ 1,60,000 ರೂಪಾಯಿ ವೀಕ್ಷಕರೇ. ಹಾಗೂ ಎಲ್ಲ BPL ಕಾರ್ಡ್ದಾರರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ 7 ವಸ್ತುಗಳನ್ನ ಉಚಿತವಾಗಿ ಕೊಡೋದು ಕೂಡ ಬಂದಿದೆ. ಇನ್ನೊಂದು ಕಡೆಗೆ ಇಂಥವರ ಕಾರ್ಡುಗಳನ್ನ ರದ್ದು ಕೂಡ ಮಾಡಲಾಗ್ತಾ ಇದೆ. ನ್ಯಾಯಬೆಲೆ ಅಂಗಡಿಗಳ ಮುಂದೆ ನೋಟಿಸ್ ಕೂಡ ಹಾಕಲಾಗ್ತಾ ಇದೆ. ಮತ್ತೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಶಾಕಿಂಗ್ ಸುದ್ದಿ, ಒಂದು ಹೊಸ ನಿಯಮದ ಬಗ್ಗೆನೂ ಕೂಡ ನೋಡೋಣ. ಹಾಗೆ ರಾಜ್ಯ ಸರ್ಕಾರದಿಂದ ಈ ಒಂದು ಸೈರಪ್ಗಳ ಬಗ್ಗೆ ತುಂಬಾನೇ ಎಚ್ಚರ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. 2 ವರ್ಷದ ಒಳಗಿನ ಶಿಶುಗಳಿಗೆ ಕೆಮ್ಮು ಸಿರಪ್ ಕೊಡಬೇಡಿ, ಸಿರಪ್ ನಿಂದ ಸಾವು ಬೆನ್ನಲ್ಲೇ ಸಲಹೆ ಬಂದಿರುವಂತದ್ದು ವೀಕ್ಷಕರೇ. ಹೌದು, ಎಲ್ಲ ಒಂದು ಬ್ರೇಕಿಂಗ್ ನ್ಯೂಸ್ ಕರ್ನಾಟಕದಲ್ಲಿ ಬಂದಿರುವ ಟಾಪ್ ಸುದ್ದಿಗಳನ್ನ ಇವತ್ತು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ದಯವಿಟ್ಟು ಪ್ರತಿಯೊಬ್ಬರು ಪೂರ್ತಿಯಾಗಿ ಕೊನೆ ತನಕ ನೋಡಿ. ಹಾಗೆ ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದು ನಿಮ್ಮ ಖಾತೆಗೂ ಕೂಡ 2000 ರೂಪಾಯಿ ಹಣ ಬರ್ತಾ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಎಲ್ಲರೂ ಕೂಡ ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ಎದಕ್ಕಂದ್ರೆ ಗೃಹಲಕ್ಷ್ಮಿಯರಿಗೆ ಇವತ್ತು 2 ಸಿಹಿ ಸುದ್ದಿ ಬಂದಿದೆ. ಹಾಗೆ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಬಾಕಿ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನೆಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಗಿಂತ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು ವೀಕ್ಷಕರೇ. ಏನಪ್ಪಾ ಅಂದ್ರೆ ಮತ್ತೆ ಈಗ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ವಿಸ್ತೀರಣೆ ಮಾಡಲಾಗಿದೆ. ಇನ್ನು 20% ಕರ್ನಾಟಕದಲ್ಲಿ ಸಮೀಕ್ಷೆ ಬಾಕಿ ಇದೆ ವೀಕ್ಷಕರೇ. ಈ ಒಂದು ಸಮೀಕ್ಷೆಗೆ ಶಿಕ್ಷಕರು ಬರೋದ್ರಿಂದ ಹೀಗಾಗಿ ಶಾಲೆಗಳಿಗೆ ಮತ್ತೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಹೌದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅವಧಿಯನ್ನ ವಿಸ್ತೀರಣೆ ಮಾಡಿದ್ದು ಅಕ್ಟೋಬರ್ 18ರವರೆಗೂ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ.
ಈಗಾಗಲೇ ನಿಮ್ಮ ಮನೆಯ ಗೋಡೆಗಳ ಮೇಲೆ ಸ್ಟಿಕರ್ ಅಂಟಿಸಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಅಧಿಕೃತವಾಗಿ ಬಂದಿರುವ ಸರ್ಕಾರದಿಂದ ಬಂದಿರುವ ಒಂದು ಪೋಸ್ಟರ್ ಕೂಡ ನೀವು ನೋಡ್ತಿರ್ಬೋದು. ಅಕ್ಟೋಬರ್ 18ರವರೆಗೂ ಸರ್ಕಾರಿ ಹಾಗೂ ಎಲ್ಲ ಅನುದಾನಿತ ಶಾಲೆಗಳಿಗೆ ಮತ್ತೆ ದಸರಾ ರಜೆಯನ್ನ ವಿಸ್ತೀರ್ಣೆ ಕೂಡ ಮಾಡಲಾಗಿದೆ. ಮುಂದೆ ವಿದ್ಯಾರ್ಥಿಗಳಿಗೆ ವಿಶೇಷ ಬೋಧನಾ ಅವಧಿ ನಡೆಸಲು ನಿರ್ಧಾರ ಕೂಡ ಮಾಡಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಒಟ್ಟು ಇಲ್ಲಿ 10 ದಿನಗಳ ಕಾಲ ಮತ್ತೆ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಇದು ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿರುವಂತದ್ದು ವೀಕ್ಷಕರೇ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಇದು ಒಂದು ಸಿಹಿ ಸುದ್ದಿ. ಅಂದ್ರೆ ಇದು ಕೇವಲ ಅಂದ್ರೆ ಕೇವಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಮಾತ್ರ ಅನ್ವಯಿಸುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು 12ನೇ ತಾರೀಕಿನಿಂದಲೇ ದ್ವಿತೀಯ ಪಿಯು ಮಧ್ಯಂತರ ಪರೀಕ್ಷೆ ನಡೆಯುತ್ತಿರೋದ್ರಿಂದ ಸಮೀಕ್ಷೆ ಕಾರ್ಯದಿಂದ ಪಿಯುಸಿ ಉಪನ್ಯಾಸಕರಿಗೆ ವಿನಾಯಿತಿ ನೀಡಲಾಗಿದೆ. ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನ ಮುಂದೂಡೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಕೆಲವು ಜಿಲ್ಲೆಗಳಲ್ಲಿ ಈ ಒಂದು ಸಮೀಕ್ಷೆ ಇನ್ನೂ ಕೂಡ ಪೂರ್ಣವಾಗಿಲ್ಲ. ಹೀಗಾಗಿ 10 ದಿನಗಳವರೆಗೂ ಮತ್ತೆ ವಿಸ್ತೀರ್ಣೆ ಮಾಡಲಾಗಿದೆ. ನಿಮ್ಮ ಒಂದು ಮನೆಯಲ್ಲೂ ಶಾಲೆಗೆ ಹೋಗೋ ಮಕ್ಕಳಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನು ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಅಲ್ಲ, 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ಜಮೆ ಮಾಡಿದ್ದಾರೆ. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಇದ್ದದ್ದು, ಈಗಾಗಲೇ ಈ ಬೆಳಗಾವಿ ಜಿಲ್ಲೆಯಿಂದಲೂ ಕೂಡ ತುಂಬಾ ಜನ ನಮಗೆ ಕಮೆಂಟ್ ಮಾಡಿದ್ದಾರೆ, ಜುಲೈ ತಿಂಗಳವರೆಗೂ ಹಣ ಬಂದಿದೆ ಅಂತ. 5ನೇ ತಾರೀಕಿಗೆ ಪ್ರತಿಯೊಬ್ಬರಿಗೂ ಕೂಡ ಹಣ ಬಂದಿದೆ. ಕೆಲವೊಬ್ಬರಿಗೆ 3ನೇ ತಾರೀಕಿಗೆ ಹಣ ಬಂದಿದ್ದರೆ ಕೆಲವೊಬ್ಬರಿಗೆ 4ನೇ ತಾರೀಕಿಗೆ ಹಣ ಬಂದಿದೆ. ವೀಕ್ಷಕರೇ, DBT app ನಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೂ ಕೂಡ ನೀವು ಒಮ್ಮೆ ಬಾರಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅದಕ್ಕಂದ್ರೆ ನಿಮ್ಮ ಖಾತೆಗೂ ಕೂಡ 2000 ರೂಪಾಯಿ ಹಣ ಬಂದಿದ್ದರೆ ಅದು ಜುಲೈ ತಿಂಗಳ ಹಣವಾಗಿರುತ್ತೆ. ಅಂದ್ರೆ ನಿಮಗೆ ಈ ಒಂದು ಹಣ ಅಕ್ಟೋಬರ್ 4-5ಕ್ಕೆ ಬಂದಿದ್ರೆ ಅದು ನಿಮಗೆ ಜುಲೈ ತಿಂಗಳ ಹಣ ಅಂತ ತಿಳ್ಕೊಳ್ಳಿ. ಇನ್ನೊಂದು ಕಡೆಗೆ ಜೂನ್ ತಿಂಗಳದ್ದು ಹಣ ಬಂದಿದೆ, ಈಗ ಜುಲೈ ತಿಂಗಳದ್ದು ಕೂಡ ಹಣ ಹಾಕಲಾಗಿದೆ ವೀಕ್ಷಕರೇ. ಕರ್ನಾಟಕ ರಾಜ್ಯದಂತ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಹಣ ಜಮೆಯಾಗಿದೆ. ಈಗ ಆಗಸ್ಟ್ ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ. ಆಗಸ್ಟ್ ಜೊತೆಗೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಲಿದ್ದೇವೆ ಅಂತ DIPR ಕರ್ನಾಟಕದಲ್ಲಿ ಮೊದಲೇ ಬರೆಯಲಾಗಿದೆ. ಹೀಗಾಗಿ ಇದು ಒಂದು ಮತ್ತೆ 4000 ರೂಪಾಯಿ ಹಣ ರಿಲೀಸ್ ಆಗ್ತಾ ಇದ್ದು, ಇದು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ. ಅಂದ್ರೆ ಸಿಂಪಲ್ ಆಗಿ ಹೇಳೋದೇನಪ್ಪಾ ಅಂದ್ರೆ, ಗೃಹಲಕ್ಷ್ಮಿಯರಿಗೆ ಶೀಘ್ರದಲ್ಲೇ ಅಂದ್ರೆ ದೀಪಾವಳಿ ಹಬ್ಬದ ನಂತರ 4000 ರೂಪಾಯಿ ಅಂದ್ರೆ 2000 ರೂಪಾಯಿ ಮತ್ತೆ ಅಕೌಂಟ್ಗೆ ಬರಲಿದೆ. 2000 ರೂಪಾಯಿ ಜುಲೈ ತಿಂಗಳದ್ದು, 2000 ರೂಪಾಯಿ ಒಂದು ಆಗಸ್ಟ್ ತಿಂಗಳದ್ದು, ಅಕ್ಟೋಬರ್ ತಿಂಗಳಲ್ಲೇ ನಿಮಗೆ ಬಂದು ಸೇರಲಿದೆ ಅಂತಾನೆ ಹೇಳ್ಬಹುದು ಖಾತೆಗೆ. ಅಕ್ಟೋಬರ್ ತಿಂಗಳಲ್ಲೇ ದೀಪಾವಳಿ ಹಬ್ಬನೂ ಬಂದಿದೆ, ದಸರಾ ಹಬ್ಬನೂ ಬಂದಿದೆ. ಹಾಗೆ ವೀಕ್ಷಕರು 4000 ರೂಪಾಯಿ ನಿಮಗೆ ಜಮೆ ಕೂಡ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಕರ್ನಾಟಕ ರಾಜ್ಯದಂತ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇದು ಸಿಹಿ ಸುದ್ದಿ ಆಗಿದ್ರೆ, ಗೃಹಲಕ್ಷ್ಮಿ ಸಹಕಾರ ಸಂಘವು ಕೂಡ ಸ್ಥಾಪನೆ ಆಗ್ತಾ ಇದೆ. ಅದೇ ತರ ಈ ಒಂದು ಯೋಜನೆಗೂ ಕೂಡ ಈಗಾಗಲೇ ಚಾಲನೆ ಸಿಕ್ಕಿದ್ದು, ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಹಕಾರ ಸಂಘದ ಮೂಲಕ ಮಹಿಳೆಯರು ತಮ್ಮ ಒಂದು ಬಿಸ್ನೆಸ್ ಅಥವಾ ಉದ್ಯಮವನ್ನು ಶುರು ಮಾಡಲು 5 ಲಕ್ಷದಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ನೀಡಲು ಗೃಹಲಕ್ಷ್ಮಿ ಸಹಕಾರ ಸಂಘ ನೆರವಾಗಲಿದೆ. ಈ ಒಂದು ಸಾಲವನ್ನ ಪಡೆದುಕೊಂಡು ಮಹಿಳೆಯರು ಉದ್ಯಮಶೀಲರನ್ನಾಗಿ ಮಾಡಲು ಸರ್ಕಾರ ಈ ಒಂದು ಯೋಜನೆ ಮಾಡಿದ್ದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇದು ಮತ್ತೊಂದು ಬಂಪರ್ ಅಪ್ಡೇಟ್ ಅಂತ ಹೇಳ್ಬಹುದು ವೀಕ್ಷಕರೇ. ಮತ್ತೆ ಇನ್ನು ಮೂರನೇದಾಗಿ GST account ಇದ್ದ ಮತ್ತೆ ಮಹಿಳೆಯರು ಆಗಿರ್ಬೋದು, ಮತ್ತೆ ಇಲ್ಲಿ ಎರಡನೇದಾಗಿ ಯಾರಾದ್ರೂ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ, ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಂತವರು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅರ್ಜಿಯನ್ನ ಹಾಕುವಂತಿಲ್ಲ. ಹೀಗಾಗಿ ಯಾರಾದ್ರೂ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಮಾಡಿ ತೆರಿಗೆ ಪಾವತಿ ಮಾಡ್ತಾ ಇದ್ದು, GST account ಇದ್ದು ಅವರು ಕೂಡ ಏನಾದ್ರೂ ಒಂದು ವ್ಯಾಪಾರವನ್ನ ಮಾಡ್ತಾ ಇದ್ರೆ ಅಥವಾ ಶ್ರೀಮಂತರಾಗಿದ್ರೆ ಅಂತವರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದು ಹಾಕುವ ಸಾಧ್ಯತೆ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಒಟ್ಟು 2 ಲಕ್ಷ ಫಲಾನುಭವಿಗಳಿಗೆ ಈ ಬಾರಿ ಹಣ ಬರುವುದು ಕೂಡ ಡೌಟು ಅಂತ ಹೇಳಲಾಗಿದೆ ವೀಕ್ಷಕರೇ. ಇದು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ಈಗಾಗಲೇ 12 ಲಕ್ಷ ಅನರ್ಹ BPL ಕಾರ್ಡುಗಳನ್ನ ರದ್ದು ಮಾಡಲಾಗ್ತಾ ಇದೆ. ಇದರಲ್ಲಿ ತೆರಿಗೆ ಪಾವತಿದಾರರು ಮಹಿಳೆಯರು ಇದ್ದಾರೆ, ಮಹಿಳೆಯರ ಯಜಮಾನರು ಕೂಡ ಇದ್ದಾರೆ. ಸೊ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ ಗೃಹಲಕ್ಷ್ಮಿ ಬಗ್ಗೆ. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬಿಗ್ ಬಾಸ್ ಸೀಸನ್ 12 ಅರ್ಧಕ್ಕೆ ನಿಂತೇ ಹೋಯ್ತು. ಹೌದು, ಇದಕ್ಕಂದ್ರೆ ಈಗಾಗಲೇ ಹೇಳೋದಾದ್ರೆ ಬಿಗ್ ಬಾಸ್ ಶೋ ನಿಲ್ಲಿಸಿ ಅಂತ ಮಾಲಿನ್ಯ ಮಂಡಳಿ ಆ ಒಂದು ಶಾಕ್ ಕೊಟ್ಟಿರುವಂತದ್ದು ವೀಕ್ಷಕರೇ. ಕೊಳಚೆ ನೀರನ್ನ ಸಂಸ್ಕರಿಸದೆ ಹಾಗೆ ಮೋರಿಗೆ ಹರಿಬಿಡುತ್ತಿರುವ ಜನಪ್ರಿಯ TV show Bigg Boss shooting ನಡೆಯುವ Wealth Studios and Entertainment Private Limited, Jollywood Studios and Adventures ಮುಚ್ಚಲು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸೋಮವಾರ ನೋಟಿಸ್ ಕೂಡ ಇಲ್ಲಿ ಜಾರಿಯನ್ನ ಮಾಡಿರುವಂತದ್ದು. ಅದರ ಬದಲಾಗಿ ಇಲ್ಲಿ ಬೀಗವನ್ನು ಕೂಡ ಹಾಕಲಾಗಿದೆ. ಅಂದರೆ ಎರಡೇ ವಾರಕ್ಕೆ ಬಿಗ್ ಬಾಸ್ ಸೀಸನ್ ಬಂದ್ ಅಂತಾನೆ ಹೇಳ್ಬಹುದು. ಬೆಂಗಳೂರು ಹೊರವಲಯದಲ್ಲಿರುವ ಜಾಲಿವುಡ್ ಸ್ಟುಡಿಯೋಸ್ಗೆ ಅಧಿಕಾರಿಗಳು ಬೀಗವನ್ನ ಜಡಿದ್ದಾರೆ. ಈ ಮೂಲಕ ಕನ್ನಡದ ಅತಿ ದೊಡ್ಡ reality show Bigg Boss show ಎರಡನೇ ವಾರಕ್ಕೆ ಬಾಗಿಲು ಮುಚ್ಚಿದೆ. ಪರವಾನಗಿ ಪಡೆದಿಲ್ಲ, ಅನುಮತಿಗಾಗಿ ಸರ್ಕಾರಕ್ಕೆ ಪತ್ರವೂ ಬರೆದಿಲ್ಲ ಹಾಗೂ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಕೂಡ ಮಾಡಿಲ್ಲ ಎಂಬುದು ಸೇರಿದಂತೆ ಸಂಪೂರ್ಣ ನಿಯಮಗಳನ್ನ ಉಲ್ಲಂಘಿಸಿದ ಬಿಗ್ ಬಾಸ್ ವಾಯು ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಬೀಗವನ್ನ ಜಡಿದಿದ್ದಾರೆ. ಜಾಲಿವುಡ್ ಸ್ಟುಡಿಯೋಗೆ ಮಂಗಳವಾರವನ್ನ ಬೀಗ ಹಾಕಿದ್ದಾರೆ. ಅರ್ಧಕ್ಕೆ ನಿಂತ ಶೋ, ಸ್ಪರ್ಧಿಗಳು ಹೊರಗೆ ಕಳಿಸಲಾಗಿದೆ. ಅಂದರೆ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋನ 12ನೆಯ ಸೀಸನ್ ಮುಚ್ಚಂತಾಗಿದೆ. ಬಿಗ್ ಬಾಸ್ ಶೋನಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಸ್ಪರ್ಧಿಗಳು ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಇದು ಮೊದಲ ಬಾರಿ ಕಾರ್ಯಕ್ರಮ ಅರ್ಧದಲ್ಲೇ ನಿಂತು ಹೋಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ನಮಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ BPL card ಇದ್ದವರಿಗೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಒಂದು ಕಡೆಗೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 7 ವಸ್ತುಗಳನ್ನ ಉಚಿತವಾಗಿ ಕೊಡೋದರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಅನರ್ಹರಿಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲೂ BPL card ಇದ್ದವರಿಗೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಇನ್ ಮುಂದೆ ಅಂದ್ರೆ ಮುಂದಿನ ಬರುವ ತಿಂಗಳಲ್ಲಿ ಅಧಿಕೃತವಾಗಿ ಘೋಷಣೆ ಆದ ನಂತರ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ ಅಂತೆ. ಅಂದರೆ ಈ ಒಂದು ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡೋದನ್ನ ತಡೆಯಲು ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನ ಮೊದಲು ಹೊರಗೆ ತೆಗೆದು ಹಾಕಿ, ನಂತರ ಯೋಗ್ಯತೆ ಇರುವ ಎಲ್ಲ ಬಿಪಿಎಲ್ ಚೀಟಿಗಳಿಗೆ ಅನ್ನಭಾಗ್ಯ ಅಕ್ಕಿ ಯೋಜನೆಯಡಿಯಲ್ಲಿ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ಗಳನ್ನ ವಿತರಣೆ ಮಾಡಬಹುದು. ಇದರಲ್ಲಿ ಬೇಳೆ, ಜೋಳ, ರಾಗಿ ಅಥವಾ ಇಲ್ಲಿ ಮುಖ್ಯವಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಈ ತರ ಒಂದು ಆಹಾರ ಕಿಟ್ ಬೇರೆ ರಾಜ್ಯದಲ್ಲಿ ಈಗಾಗಲೇ ವಿತರಣೆ ಆಗ್ತಾ ಇದೆ. ಅದನ್ನ ಪರಿಶೀಲನೆ ಮಾಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬೇರೆ ರಾಜ್ಯದಲ್ಲಿ ನೋಡ್ಬಿಟ್ಟು ಅದನ್ನ ಪರಿಶೀಲನೆ ಮಾಡಿಬಿಟ್ಟು ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಎಷ್ಟು ಹೆಚ್ಚು ಜನರು ಏನನ್ನ ಬಳಕೆ ಮಾಡ್ತಾರೆ ಅದರ ಪ್ರಕಾರ ವಿತರಣೆ ಮಾಡಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಅನರ್ಹರಿಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಅನರ್ಹರ ಪಟ್ಟಿಗಳನ್ನ ರಿಲೀಸ್ ಮಾಡಲಾಗಿದೆ. ಈ ತಿಂಗಳು ಮಾತ್ರ ಪಡಿತರ ಕೊಡ್ತೀವಿ ನಿಮಗೆ, ಮುಂದಿನ ತಿಂಗಳಿಂದ ಕೊಡೋದಿಲ್ಲ. ಎದಕ್ಕಂದ್ರೆ ಅನರ್ಹರಿಗೆ ಸರ್ಕಾರ ಪಡಿತರ ಅಂದ್ರೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅಕ್ಕಿ ವಿತರಣೆ ಬಂದ್ ಮಾಡಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮುಂದೆ ನೋಟಿಸ್ ಅನ್ನ ಹಾಕಲಾಗಿದೆ. ಯಾರೆಲ್ಲ ತೆರಿಗೆ ಪಾವತಿ ಮಾಡ್ತಾ ಇದ್ದಾರೆ, ಯಾರೆಲ್ಲ ಒಂದು GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾರೆಲ್ಲ ಶ್ರೀಮಂತರು ಇದ್ದಾರೆ, ನಾಲ್ಕು ಚಕ್ರದ ವಾಹನವನ್ನ ಹೊಂದಿರ್ತಾರೆ, ಅಂತವರ ಡೇಟಾಗಳನ್ನ ಪಡೆದುಕೊಳ್ಳಲಾಗಿದೆ. ಅದರಲ್ಲಿ ಮುಖ್ಯವಾಗಿ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು, ಸರ್ಕಾರಿ ನೌಕರರು, ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ಇದ್ದವರು, ಸುಳ್ಳು ದಾಖಲೆ ಕೊಟ್ಟು ಪಡೆದುಕೊಂಡಿರುವ ಬಿಪಿಎಲ್ ಚೀಟಿಗಳನ್ನ ಪತ್ತೆ ಹಚ್ಚಲಾಗಿದೆ. ಅವರ ಹೆಸರುಗಳನ್ನ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಜೋತು ಹಾಕಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆ ದಾಖಲೆ ಮುರಿದಿದ್ದು, ಒಟ್ಟು ನಮ್ಮ ಕರ್ನಾಟಕದಲ್ಲಿ ಈಗ ಹೇಳೋದಾದ್ರೆ 1,23,800 ರೂಪಾಯಿ ಆಗಿದೆ, ಇನ್ಕ್ಲೂಡಿಂಗ್ GST. Excluding ಅಂದ್ರೆ 1,19,800 ರೂಪಾಯಿ ಆಗಿರುವಂತದ್ದು. ನಮ್ಮ ದೇಶದಲ್ಲಿ ಚಿನ್ನ ಹಾಗೂ ಬೆಳ್ಳಿ ಬೆಲೆ ಕೂಡ ದಾಖಲೆ ಮುರಿದಿದ್ದು, ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಂಗಾರದ ಬೆಲೆ ಈಗ 1,25,000 ರೂಪಾಯಿ ಗಡಿಗೆ ಬಂದಿದೆ. 10 ಗ್ರಾಂ 24 ಕ್ಯಾರೆಟ್ ಅಪರಂಜಿ ಚಿನ್ನ ಇನ್ ಮುಂದೆ ನೀವು ಗಟ್ಟಿ ಬಂಗಾರ ತಗೋತೀರಾ ಅಂದ್ರೆ ನಿಮ್ಮ ಹತ್ತಿರ 1,25,000 ರೂಪಾಯಿ ಇರಬೇಕಾಗುತ್ತೆ. ದಿನಕ್ಕೆ 1300, 1500, ದಿನಕ್ಕೆ 800 ರೂಪಾಯಿ, 1000 ರೂಪಾಯಿ ಏರಿಕೆ ಆಗ್ತಾನೆ ಇದೆ, ಹಿಡಿತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಬೆಳ್ಳಿ ದಿನಕ್ಕೆ 2000, 3000, 6000, 2000 ಇದೇ ತರ ಏರಿಕೆ ಆಗ್ತಾ ಆಗ್ತಾ 1,50,000 ರೂಪಾಯಿ ದಾಟಿದ್ದು ಈಗ 1,57,000 ರೂಪಾಯಿ ಗಡಿ ದಾಟಿರುವಂತದ್ದು ವೀಕ್ಷಕರೇ. ಬೆಳ್ಳಿ ದರ ಮಾತ್ರ ಅಲ್ಲ, ಬಂಗಾರ ದರ ಮಾತ್ರ ಅಲ್ಲ, ಪ್ಲಾಟಿನಂ ಕೂಡ ಏರಿಕೆ ಆಗ್ತಾ ಇದೆ, ಎಲ್ಲಾ ಬೆಲೆ ಕೂಡ ಏರಿಕೆ ಆಗ್ತಾ ಇದೆ. ಭಾರತದಲ್ಲಿ ಬಂಗಾರ ಬೆಳ್ಳಿ ದರ ಏರಿಕೆಗೆ ಶಾಕ್ ಅಂತಾನೆ ಹೇಳ್ಬೋದು, ಆಭರಣ ಪ್ರಿಯರಿಗೂ ಶಾಕ್. ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಏನು, ಇದರ ಬಗ್ಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್.